ನನ್ನ ಲಿಸ್ಟ್ ಇದೆ, KKRD funds ಯಾರು ಎಷ್ಟು ಕೊಟ್ಟಾರೆ, ಎಲ್ಲಿ ಎಷ್ಟು ಆಗ್ತಾ ಇದೆ. ಸೊ ಈ ಬಸವ ಕಲ್ಯಾಣ 49 crores, ಇಲ್ಲಿ 50 crores, ಬಾಲ್ಕಿಲಿ ಜೀರೋ, ನಿರ್ಮಿತಿ ಕೇಂದ್ರ ಬಾಲ್ಕಿಲಿ ಜೀರೋ, ಬಸವ ಕಲ್ಯಾಣ 50 crores.
ಹೌದು, ಆ ಇಲಾಖೆ ಮೇಲೆ ನಮಗೆ ಫೇತ್ ಅದ, ಆ ಇಲಾಖೆ ಮೇಲೆ ನಮಗೆ ಫೇತ್ ಅದ, ನಾವು ಮಾಡ್ಲತ್ತೀವಿ.
ಒಂದು ಮಿನಿಟ್ ಸರ್, ನನ್ನ ಮುಗಿಸಿ ನಾನು ಸರ್ ನಾನು let me finish.
ನಾನ್ ನಿಮ್ದು ಮಾತಾಡ್ಲ, ತಾವು ಬಸವ ಕಲ್ಯಾಣದ MLC, ತಾವು 2 ಕೋಟಿ ಅನುದಾನ ಮಂಜೂರು ಆಯ್ತು, ಹುಮ್ನಾಬಾದ್ ಕೊಟ್ಟಿರಿ.
ಶರಣು
See, let
Sharanu Sharanu
ತಾವು ಹುಮ್ನಾಬಾದ್ದು ಕೇಳ್ರಿ, ಹಂಗೆ
me finish.
Sharanu, ಈಗ
I am talking quality.
ಹುಮ್ನಾಬಾದ್ದು ಕೇಳ್ರಿ
ಶರಣು ಒಂದ್ ನಿಮಿಷ ದಯವಿಟ್ಟು.
No, I must finish.
ಅಯ್ಯ ನೋಡಿ ಮುಳೆಯವ್ರೆ, ನನಗೆ ಮಾತಾಡಿ ನೀವು.
I will finish. ಹಾ, ನಿಮಗೆ sir, I will finish sir, permit me.
ನೋಡಿ, ಈಗ ಸಭೆ ನನ್ನ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ನೀವೇನ್ ಮಾತಾಡಿದ್ರೆ ಗೌರವಾನ್ವಿತ ಶಾಸಕರುಗಳಿದ್ದೀರಿ,
Sir, ನಿಮ್ಮ ಅಧ್ಯಕ್ಷತೆಯಲ್ಲಿ sir
sir. Basava Kalyan not only Nirmiti Kendra, ಎವ್ರಿ ವರ್ಕ್ನು ಮಾಡ್ರಿ, ವರ್ಕ್ ವೈಸ್ ಮಾಡ್ರಿ, ನಾವು ರೆಡಿ ಇದ್ದೀವಿ.
ಜಿಲ್ಲೆ ಜನರಿಗೆ ಒಂದು ಒಳ್ಳೆ message ಹೋಗ್ಬೇಕು. ಓಕೆ ಓಕೆ ಓಕೆ, ಆಯ್ತು ಮುಳೆ,
ಅಷ್ಟು ನೀಟ್ ಕೆಲಸ ಬಸವ ಕಲ್ಯಾಣ ನಾವು ಮಾಡಿಸ್ಲತ್ತೀವಿ, ಅಷ್ಟು ಲಕ್ಷ ಕೊಟ್ಟು ಮಾಡಿಸ್ಲತ್ತೀವಿ ನಾವು.
ಶಾಂತ್ ಶಾಂತ್, ಇಬ್ಬರು ಶಾಂತ್,
sir sir
CM enquiry ಮಾಡಿಸ್ತೀವಿ ಸರ್. CM
ಇಬ್ಬರು ಶಾಂತ್.
ಎಮೋಷನಲ್ ಆಗೋದ್ ಬೇಡ,
Aditya Amlan ವಿಶ್ವಾಸ್ ಎಂತ ಅಧಿಕಾರಿ ಅಂತ ನಿಮಗೆ ಗೊತ್ತಾ?
ಶರಣು ಮುಳೇಜಿ ಶಾಂತ್, ಶರಣು ಶಾಂತ್,
sir ನನ್ನ
ಎಮೋಷನಲ್ ಆಗೋದ್ ಬೇಡ,
ಅಲ್ಲ ನೋಡಿ ಸರ್, ತಪ್ಪು ಸಂದೇಶ ಹೋಗ್ಬಾರ್ದು.
ಮುಳೇಜಿ ಶಾಂತ್.
ಇದು KDP ಸಭೆ, ಇದು ತಪ್ಪು ಸಂದೇಶ ಹೋಗ್ಬಾರ್ದು. ಯಾವ ಕೆಲಸ ಹಾಳಾಗ್ಯದ ಪರ್ಟಿಕ್ಯುಲರ್ ಹೇಳಿ ನೋಡೋಣ. ಈ ಕೆಲಸ ಹಾಳಾಗ್ಯದ, ಇದು 90% ಮಾಡ್ಯಾರ ಅಂತ ಹೇಳಿ, 50% ಅಲ್ಲ, ಈ ಕೆಲಸ 100% ಆಗ್ಬೇಕಾಗಿತ್ತು, 90% ಯಾವಾಗ ಆಗ್ಯದ ಒಂದು ಹೇಳ್ರಿ.
ಪರಿಶೀಲನೆ ಮಾಡೋಣ.
ಇಷ್ಟು huge amount tender process bypass ಮಾಡಿದ್ರೆ ಹ್ಯಾಂಗ್ ಸರ್? ಇದಕ್ಕೆ ಮತ್ತೆ ಅವ್ರ ನಿರ್ಮಿತಿ ಕೇಂದ್ರ ಹತ್ರ ಏನಿದೆ machinery, what is the capacity, what is the capability, how they can test the quality work? ಈ PWD ಒಂದು ಅದಕ್ಕೆ ಪರಂಪರೆ ಇದೆ. PRE ಏನೂ ಇಲ್ಲ, 5 5 crores, 50 crores for Nirmiti Kendra. And when we come to Bhalki, zero for Nirmiti Kendra, PWD 120 crores. I must appreciate you. You are a quality person, quality work. ಈಗ ನಾ ಹಿಂಗೆ ಮಾತಾಡಿದ್ರೆ ಮತ್ತೆ ಮುಳಿಯವ್ರು ಯಾವ ಪಾಠ ಅಂತ ಕೇಳ್ತಾರೆ, ಈಶ್ವರ್ ಕಡೆ ತಾರೀಫ್ ಮಾಡ್ತಾರೆ.
ಭಾಲ್ಕಿ ಕೆಲಸನೂ ಬಸವ ಕಲ್ಯಾಣ ಕೆಲಸನೂ ಕಂಪ್ಯಾರಿಸನ್ ಮಾಡೋಣ, ನಾನು ರೆಡಿ ಇದ್ದೀನಿ ನಾನು.
I am not doing ತಾರೀಫ್. See, see, see sir,
Bhalki ಕೆಲಸ ಬಸವ ಕಲ್ಯಾಣ ಕೆಲಸ ಕಂಪ್ಯಾರಿಸನ್ ಮಾಡೋಣ.
ಶರಣ ಅವ್ರು ಹೇಳಿ, ನಿಮಗೆ ಅವಕಾಶ ಇದೆ, ನೀವು
see,
ಹೊಟ್ಟೆ ಕಿಚ್ಚಿನ ಮಾತುಗಳು ಸರಿಯಲ್ಲ ಇದು.
ಮಾತಾಡಟ್ರಿ, ನೀವು ಮಾತಾಡಟ್ರಿ,
ಶರಣು ಶರಣು
ನಾ ಮಾತಾಡ್ತೀನಿ ಸರ್, ನಾ ಮಾತಾಡ್ತೀನಿ, ಅವ್ರು ಫಿನಿಶ್ ಮಾಡ್ಲಿ.
ಅವ್ರು ಮಾತಾಡಿ ಮುಗಿಲಿ ಮುಗಿಲಿ
ಎಸ್,
see, I am with paper.
ಮುಗಿಲಿ
ನನ್ನ ಕಾಗದದಲ್ಲಿ ಪೇಪರ್ ಹೋಮ್ವರ್ಕ್ ಮಾಡಿ ಬಂದೀನಿ ನಾನು. ಹೋಮ್ವರ್ಕ್ ಪ್ರಕಾರ ಇಷ್ಟು ಹ್ಯೂಜ್ ಅಮೌಂಟು ಯಾವ ಇದರಲ್ಲೂ ಇಲ್ಲ, ಉನ್ನಾದಿಲ್ಲ, ಭಾಲ್ಕಿ ಇಲ್ಲ, ಅವರಾದಿಲ್ಲ, ಭಾಲ್ಕಿಲಿ ಜೀರೋ ಇದೆ. ಸೊ what is ಸಂದೇಶ ಹೋಗ್ತದ?
ಮಾತಾಡ್ತೀನಿ.
ಇಲ್ಲ, ಯಾವ ಕೆಲಸ 90% ಆಗ್ಯದ ಅಂತ ಹೇಳ್ಬೇಕು ಸರ್. ನಾನು ರಿಸೈನ್ ಮಾಡ್ಲತ್ತೆ ರೀತಿ ನಿರ್ಮಿತ ಕೇಂದ್ರದಿಂದ.
ವೈಯಕ್ತಿಕ ತೊಳೋದ್ ಬೇಡ, ಮಾಡೋದು
ನಾನು ಸರ್ ಸರ್ ನೋವಾಗ್ತದಲ್ಲ ಸರ್, ಈ ಸಭೆದೊಳಗೆ ಈ ರೀತಿ ಆರೋಪ ಮಾಡಿದ್ರೆ ನೋವಾಗಲ್ಲ. ಒಂದು ಪರ್ಟಿಕ್ಯುಲರ್ ಕೆಲಸ ಇದು 90% ಆಗ್ಯದ ಅಂತ ಹೇಳಿ ಸರ್.
ಕಳಪೆ ಕೆಲಸ ಆಗ್ಯದೆಲ್ಲ, ಎಲ್ಲ ಅಧಿಕಾರಿಗಳು ಕಳ್ಳರು, ಎಲ್ಲರೂ ಹೆಂಗ್ ಕಳ್ಳರಾತ? ಬ್ಯೂಟಿಫುಲ್ ಕೆಲಸ ಮಾಡಿಸ್ಲತ್ತಾರ ನಿರ್ಮಿತಿ ಕೇಂದ್ರದವ್ರು. DC chairman ಅದ, ಅದಕ್ಕೆ ಯಾರೋ SDC ಇಲ್ಲ, ಡೆಪ್ಟಿ ಕಮಿಷನರ್ ಅಂದ್ರೆ ಚೇರ್ಮನ್ ಅದ.
ಸರ್, ನಿರ್ಮಿತ ಕೇಂದ್ರ society.
ಸರ್ ಬಸವ ಕಲ್ಯಾಣ ಸರ್, ಇನ್ನೊಂದು ಸರ್, ಸರ್ ನನ್ನ ಕಡೆ ನೋಡಿ ಸರ್, ಒಂದ್ ಸೆಕೆಂಡ್ Sir, ನಾನು ನಿಮ್ಗೆ ಕಂಪ್ಲೀಟ್ ಆಗುತ್ತೆ ನಾನು ಕುಂತೀನಿ.
Not.
ಬಸವ ಕಲ್ಯಾಣದೊಳಗೆ ನಿರ್ಮಿತಿ ಕೇಂದ್ರದ ಒಂದು ಬ್ರಿಡ್ಜ್ ಸ್ಟಾರ್ಟ್ ಆತದ, ಅಲ್ಲಿ ಜನ ಹೆಂಗ ಇನ್ನ ಕೆಲಸನೇ ಚಾಲು ಆಗಿಲ್ಲ. ಕಂಪ್ಲೇಂಟ್ ಏನಂತ ಮಾಡ್ತಾರೆ ಸರ್? ಕೆಲಸ ಕಳಪೆ ಮಾಡ್ತದೆ ನಡ್ದಂತ, ಕೆಲಸನೇ ಚಾಲು ಆಗಿಲ್ಲ. AC ಅವ್ರು ಹೋಗ್ತಾರೆ, ಅದು ನೋಡಿ ಬರ್ತಾರೆ ಸರ್, AC ಅವ್ರು ಏನು ಕೆಲಸ ಚಾಲು ಆತ ಅಂತ ಹೇಳಿ. ನಾನು ಹೇಳ್ತೀನಿ ಸರ್, ಅಬೌವ್ 90% ಕಿನ್ನಾನು ಹೆಚ್ಚಿಗೆ 95% 10 ಕಾಮಗಾರಿ ಆಗಿ ಅಂದ್ರೆ ಎಲ್ಲೋ ಒಂದು ಏನೋ ಎಡವಟ್ಟು ಆಗಿರ್ಬೋದು, ನಾ ಇಲ್ಲ ಅಂತ ಹೇಳಿಲ್ಲ, ಎಲ್ಲೋ ಮಿಸ್ಟೇಕ್ ಆಗಿರ್ಬೇಕು, ಅದನ್ನು ಸರಿ ಮಾಡ್ಕೋತ. ತಪ್ಪು ಯಾವ ಕೆಲಸ ಏನಾಗಿದೆ ಅಂತ ಹೇಳಿ ಸರ್.